ಹಾಯ್ ಆಲ್, ಎಲ್ರಿಗೂ ನಮಸ್ತೆ. So welcome back to Shwetha Ramesh YouTube channel. So ನಾನು ಮತ್ತು ನಮ್ಮ ಮನೆಯವರು ಇಬ್ಬರೂ ನಮ್ಮ ಮನೆಯವ್ರ ಊರಲ್ಲಿ ಹಬ್ಬ ನಡೀತಾ ಇದೆ, ಊರ ಹಬ್ಬ. ಸೊ ಹಾಗಾಗಿ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮೂರು ಕನಕಪುರದ ಹತ್ರ ಮೈಮ್ನಳ್ಳಿ. ಸೊ ಹಾಗೆ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹೋಗುವ. ಊರಿಗೆ ರೀಚ್ ಆದ್ವಿ. ಸೊ ಆಲ್ರೆಡಿ ಲೈಟಿಂಗ್ಸ್ ಎಲ್ಲ ಫುಲ್ ಎಲ್ಲ ಸೆಟಪ್ ಮಾಡಿಬಿಟ್ಟಿದ್ರು, ಫುಲ್ ಪ್ರಿಪ್ರೇಷನ್ ಎಲ್ಲ ರೆಡಿಯಾಗಿತ್ತು. ಸೊ ನೈಟೇ ಆಲ್ರೆಡಿ ನನ್ನ ತಂಗಿ ರಂಗೋಲಿ ಎಲ್ಲ ಫುಲ್ ಬಿಡಿಸಿ ರೆಡಿ ಮಾಡಿದ್ಲು. ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ ಆಲ್ರೆಡಿ ಎಲ್ಲ ಕ್ಲೀನ್ ಎಲ್ಲ ಮಾಡಿಬಿಟ್ಟು ಹೊಸ್ಲಿಗೆ ಮತ್ತು ಬಾಗಿಲಿಗೆಲ್ಲ ತೋರಣ ಗಿರಣ ಎಲ್ಲ ಕಟ್ಟಿ ಹೂವು ಎಲ್ಲ ಹಾಕ್ಬಿಟ್ಟು ದೇವ್ರ ಮನೆಗೆಲ್ಲ ಆಲ್ರೆಡಿ ನಮ್ಮಕ್ಕ ರೆಡಿ ಮಾಡಿದ್ರು. ಸೊ ಅದಾದ ನಂತರ ನೆಕ್ಸ್ಟು ಅಡುಗೆಗೆ ಪ್ರಿಪೇರ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿದ್ವಿ. ಸೊ ಈ ಹಬ್ಬಕ್ಕೆ ಮೇಯ್ನ್ ಏನಪ್ಪ ಅಂತ ಅಂದರೆ ಪಲ್ಯ, ಒತ್ತು ಶಾವಿಗೆ, ಕಾಯಿ ಹಾಲು ಮತ್ತು ಎಳ್ಪುಡಿ ಪಲ್ಯ. ಸೊ ಈ ಹಬ್ಬಕ್ಕೆ ಇದೇ ಫೇಮಸ್ ಡಿಶ್ ಅಂತ. ಸೊ ಊರಲ್ಲಿ ಎಲ್ಲರ ಮನೇಲೂ ಇದೇ ರೀತಿಯೇ ಅಡುಗೆ ಮಾಡೋದು. ಮಾಡೋರು ಅಕ್ಕಿ ಹಿಟ್ಟಿನ ಶಾವಿಗೆ ಮಾಡ್ತಾರೆ, ಇನ್ನೊಂದು ಸ್ವಲ್ಪ ಜನ ರಾಗಿ ಶಾವಿಗೆನೂ ಮಾಡೋರು ಮಾಡ್ತಾರೆ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಶಾವಿಗೆ ಒತ್ತಿರೋದು ತೋರಿಸ್ತಾ ಇದ್ದೀನಿ. ಸೊ ನಾನಾದ ನಂತರ ನಮ್ಮ ಮನೆಯವರು ಒಂದು ಸ್ವಲ್ಪ ಒತ್ತಿದ್ರು, ಯಾಕಂದರೆ ಅದು ಬಿಸಿನಲ್ಲೇ ಒತ್ತಬೇಕು, ಇಲ್ಲ ಅಂತಂದರೆ ಸ್ವಲ್ಪ ಗಟ್ಟಿ ಥರ ಆಗಿಬಿಡುತ್ತೆ, ಆವಾಗ ನಾವು ಪ್ರೆಸ್ ಮಾಡಲಿಕ್ಕೆ ಆಗಲ್ಲ. ಸೊ ಅವರು ಒತ್ತುತ್ತಾ ಇದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಇದು ಮಾಡಿದ ನಂತರ ನೆಕ್ಸ್ಟು ನಾವು ದೇವರಿಗೆ ನೈವೇದ್ಯ ಮಾಡಬೇಕಲ್ಲ. ಸೊ ನಮ್ಮ ಅತ್ತೆ ದೇವ್ರ ಪೂಜೆ ಮಾಡೋದಕ್ಕೆ ಅವ್ರು ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಸೊ ನಮ್ಮ ಭಾವ ಪೂಜೆ ಮಾಡಿದ್ರು. ಅದಾದ ನಂತರ ಸೊ ನಾವೇನು ಮಾಡಿರ್ತೀವಿ ಅಡುಗೆ ಪ್ರತಿಯೊಬ್ಬರ ಮನೆಯಿಂದನೂ ಅದನ್ನು ಸೊ ಎಡುಗೆ ರೀತಿನಲ್ಲಿ ಅದನ್ನು ನಾವು ದೇವ್ರಿಗೆ ತೊಗೊಂಡೋಗಿ ನೈವೇದ್ಯ ಮಾಡ್ತೀವಿ. ಸೊ ನೀವು ನೋಡ್ತಾ ಇರ್ಬೋದು, ಅಂದರೆ ಅವ್ರವ್ರ ಮನೆಯಲ್ಲಿ ಪ್ರತಿಯೊಬ್ಬರೂ ಏನು ಮಾಡಿರ್ತಾರೆ ಅದನ್ನೆಲ್ಲ ಎಡುಗೆ ರೂಪದಲ್ಲಿ ತೊಗೊಂಡು ಹೋಗ್ತಾರೆ. ಸೊ ತಮಟೆ ಮೂಲಕ ಅವರೆಲ್ಲ ಕರಿಯೋದಕ್ಕೆ ಬರ್ತಾರೆ, ಒಂದು ಕಡೆಯಿಂದ ಸೊ ಕರ್ಕೊಂಡು ಬರ್ತಾರೆ. ನಾವೆಲ್ಲ ಎಡುಗೆ ಒತ್ತಿರ್ತೀವಲ್ಲ, ಸೊ ಊರು ಸುತ್ತ ನಾವು ಬರಬೇಕು. ಅದಾದ ನಂತರ ಎಲ್ಲರ ಮನೆಯಿಂದನೂ ಅವರೆಲ್ಲರನ್ನೂ ಕರ್ಕೊಂಡು ಸೊ ಡೈರೆಕ್ಟಾಗಿ ನಾವು ದೇವಸ್ಥಾನ ಏನಿದೆ ಅಲ್ಲಿಗೆ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ. ಸೊ ಬೇರೆಯವ್ರನ್ನೆಲ್ಲ ಕರ್ಕೊಂಬರ್ಬೇಕಲ್ಲ, ಅಲ್ಲಿ ದೇವಸ್ಥಾನ ಸಿಕ್ಕಿದಾಗೆಲ್ಲ ಅಲ್ಲಿ ಮಂಗಳಾರತಿ ಮಾಡಿಬಿಟ್ಟು ಸೊ ಅಲ್ಲಿಂದ ನಾವು ಹೋಗ್ತಾ ಇರ್ತೀವಿ. ಸೊ ದೇವಸ್ಥಾನದ ಹತ್ರ ನೀವು ನೋಡ್ತಾ ಇರ್ಬೋದು, ಇನ್ನೇನು ಆಲ್ಮೋಸ್ಟ್ ನಾವು ದೇವಸ್ಥಾನದ ಹತ್ರ ರೀಚ್ ಆಗಿದ್ವಿ. ಅಲ್ಲಿ ಕಾಣ್ತಾ ಇದೆಯಲ್ಲ ಲೈಟಿಂಗ್ಸ್ ಬಿಟ್ಟಿದ್ದಾರಲ್ಲ, ಅದೇ ದೇವಸ್ಥಾನ. ಸೊ ಇದು ಆಲ್ರೆಡಿ 5 ಓ ಕ್ಲಾಕ್ಗೆ ಸ್ಟಾರ್ಟ್ ಮಾಡಿದ್ರು. ಸೊ ನಾವು ದೇವಸ್ಥಾನ ರೀಚ್ ಆಗುವಷ್ಟರಲ್ಲಿ ಆಲ್ರೆಡಿ 6, 6:30 ಆಗಿಬಿಟ್ಟಿತ್ತು. ಅದಾದ ನಂತರ ಅಲ್ಲಿ ಅಡುಗೆ ಯಾರ್ಯಾರು ಒತ್ತಿರ್ತಾರೆ ಅವರನ್ನೆಲ್ಲರನ್ನು ಕೂರಿಸ್ಬಿಟ್ಟು ಸೊ ಅದು ಬುಟ್ಟಿಗೆ ಏನು ಹೂವು ಅವ್ರು ಹಾಕಿರ್ತಾರೆ ಅದನ್ನು ಹೂವು ಎಲ್ಲ ಕಲೆಕ್ಟ್ ಮಾಡಿಬಿಟ್ಟು ಅವರು ದೇವ್ರಿಗೆ ಸಮರ್ಪಿಸ್ತಾರೆ. ಅದಾದ ನಂತರ ಎಲ್ಲರೂ ಏನು ಎಡೆಗೆ ಅಂತ ತೊಗೊಬಂದಿರ್ತಾರೋ ನೈವೇದ್ಯಕ್ಕೆ ಅಂದ್ಬಿಟ್ಟು ಅದನ್ನು ಅವರು ಎಲ್ಲರ ಮನೆಯದನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ಪ್ರಸಾದದ ರೂಪದಲ್ಲಿ ಎಲ್ಲರಿಗೂ ಅವರು ಅಲ್ಲೇ ಪ್ರಸಾದದ ರೀತಿನಲ್ಲಿ ಕೊಡ್ತಾರೆ. ಸೊ ನೀವು ನೋಡ್ತಾ ಇರ್ಬೋದು, ಎಲ್ಲರೂ ಅದು ಬುಟ್ಟಿ ಏನು ಪಂಚೆ ಹೊಚ್ಚಿರ್ತಾರೆ ಅದನ್ನೆಲ್ಲ ಓಪನ್ ಮಾಡಿ ಕೂತಿದ್ದಾರೆ. ಸೊ ಅವ್ರು ಇರೋ ಜಾಗಕ್ಕೆ ಬಂದು ಎಲ್ಲರೂ ಅದನ್ನು ತೊಗೊಂಡು ಹೋಗ್ತಾರೆ. ಸೊ ಅದಾದ ನಂತರ ಇದು ನಮ್ಮೂರಲ್ಲಿ ಪ್ರತೀತಿ. ಸೊ ದೇವಸ್ಥಾನಕ್ಕೆ ನಾಲ್ಕು ಕಡೆಯಿಂದನೂ, ನಾಲ್ಕು ದಿಕ್ಕಿನಿಂದನೂ ಅಲ್ಲಿ ಏನು ಆರತಿ ಇದೆ ಅದನ್ನು ಅವರು ಮಾಡಿದ ನಂತರ, ಸೊ ಅಲ್ಲಿ ಗರ್ಭಗುಡಿಯಲ್ಲಿ ಅರ್ಚಕರು ಮಹಾಮಂಗಳಾರತಿ ಮಾಡಿಬಿಟ್ಟು ಆ ನಂತರ ಅಲ್ಲಿವರೆಗೂ ಅದು ಪರದೆ ಏನು ಮುಚ್ಚಿರ್ತಾರೆ ಅದನ್ನು ಓಪನ್ ಮಾಡೋದಿಲ್ಲ ಅವರು. ಇವರು ತೆಗ್ದಿದ ನಂತರ, ಮಹಾಮಂಗಳಾರತಿ ಎಲ್ಲ ಮಾಡಿದ ನಂತರ ಅದು ಗರ್ಭಗುಡಿನಲ್ಲಿ ಏನಿರುತ್ತೆ ಆ ಬಟ್ಟೆ ಸರಿಸ್ತಾರೆ. ಆವಾಗ ನಾವು ದೇವ್ರ ದರ್ಶನ ಮಾಡ್ಕೋಬೋದು. ಹಾಗೆ ಇದನ್ನು ಪಂಜು ಸೇವೆ ಅಂತಲೂ ಕರೀತಾರೆ. ಸೊ ಇವ್ರು ನೋಡಿ, ನಾಲ್ಕು ಕಡೆನೂ ಇವ್ರು ಆಲ್ರೆಡಿ ತೆಗ್ದಿದ್ದಾಯಿತು. ಇವ್ರು ತೆಗ್ದಿದ ನಂತರ, ಮಾಡಿದ್ದು ನಂತರ ಅವರು ದೇವ್ರಿಗೆ ನಮಸ್ಕಾರ ಮಾಡ್ಕೊತಾರೆ. ಅದು ಮಾಡ್ಕೊಂಡಿದ ನಂತರ ಅಲ್ಲಿ ಒಳಗಡೆಯಿಂದ ಅರ್ಚಕರು ಬಂದು ಅಲ್ಲಿ ಮಹಾಮಂಗಳಾರತಿ ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು. ಸೊ ಅವರು ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ. ಸೊ ಇವ್ರು ಮಾಡಿದ ನಂತರ, ಸೊ ಅಲ್ಲೇ ಕೂತಿರೋ ಜಾಗದಿಂದನೇ ಅವ್ರು ಮಹಾಮಂಗಳಾರತಿ ಎಲ್ಲ ತಗೋತಾರೆ. ಸೊ ಅವರು ಅದಾದ ನಂತರ ಎಲ್ಲರಿಗೂ ಹಣೆಗೆ ಬೊಟ್ಟಿಡ್ತಾ ಬರ್ತಾರೆ. ಅದಾದ ನಂತರ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಸೊ ದೇವ್ರಿಗೆ ಈ ರೀತಿ ಅಲಂಕಾರ ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ದೇವ್ರ ದರ್ಶನ ಮಾಡಿಕೊಂಡು, ಸೊ ಯಾವ ರೀತಿ ನಮ್ಮನ್ನು ಕರ್ಕೊಂಡು ಹೋದ್ರು ಅದೇ ರೀತಿಯೇ ಅವರು ತಮಟೆ ಬಡಿಸ್ತಾ ದೇವಸ್ಥಾನದಿಂದ ಬರ್ತಾ ಇರ್ತಾರೆ. ಸೊ ಎಲ್ಲೆಲ್ಲಿ ಅವ್ರ ಮನೆ ಸಿಕ್ಕಾಗ, ಸೊ ಅವ್ರವ್ರ ಮನೆಗೆ ಅವ್ರವ್ರು ಹೋಗ್ತಾರೆ. ಸೊ ಈ ರೀತಿ ಆಗಿತ್ತು ನಮ್ಮ ಊರಬ್ಬ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಆದಷ್ಟು ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೇನೆ. ಸೊ ಇದು ಲಾಸ್ಟಲ್ಲಿ ವಿಡಿಯೋ ಹಾಕಿರೋದು, ಇದು ಡ್ರೋನಲ್ಲಿ ಕ್ಯಾಪ್ಚರ್ ಮಾಡಿರೋದು. ಓವರಾಲು ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಹಾಗೆ ನಾನು ಈ ವಿಡಿಯೋ ಎಂಡಿಂಗಲ್ಲಿ ಇದನ್ನು ಆ್ಯಡ್ ಮಾಡಿದ್ದೀನಿ. ಸೊ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ ಟಿಲ್ ಎಂಡ್ ಆಗಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ thank you for watching.